ತ್ರಂಬಕೇಶ್ವರ ದೇವಸ್ಥಾನದ ಇತಿಹಾಸ ಪುರಾಣ ವಾಸ್ತುಶಿಲ್ಪದೊಂದಿಗೆ ಈ ದೇವಸ್ಥಾನದ 12 ಜ್ಯೋತಿರ್ಲಿಂಗಗಳ ಒಂದಾದ ಮತ್ತು ಗೋದಾವರಿ ನದಿಯ ಉಗಮ ಸ್ಥಾನ ಬಳಿ ಇದೆ. ಈ ಪ್ರಕಾರ ಋಷಿ ಗೌತಮರ ತಪಸ್ಸಿನಾಗಿ ಶಿವನ ಇಲ್ಲಿನ ಪ್ರತ್ಯಕ್ಷನಾದ ಈ ಮತ್ತು ಗೋದಾವರಿ ನದಿಯ ಹರಿಯುವ ಪ್ರಾರಂಭವಾಯಿತು. ದೇವಸ್ಥಾನದಲ್ಲಿ ಜ್ಯೋತಿರ್ಲಿಂಗಗಳು ತ್ರಿಮೂರ್ತಿಗಳಾದ ಪ್ರತಿನಿಧಿಸುತ್ತಾರೆ. ಇಂದು ಇತರ ಜ್ಯೋತಿರ್ಲಿಂಗಗಳ ಭಿನ್ನತೆವಾಗಿದೆ. ತ್ರಂಬಕೇಶ್ವರ ದೇವಸ್ಥಾನದ ಹಿಂದೂ ಪುರಾಣ ಬಹಳ ಮಹತ್ವವಾಗಿದೆ. ಶಿವನ ಪ್ರಾರ್ಥಿಸುವ ಸ್ಥಳ ಎಂದು ಕರೆಯುತ್ತಾರೆ. ಈ ದೇವಸ್ಥಾನದ ಜ್ಯೋತಿರ್ಲಿಂಗಗಳು ಬ್ರಹ್ಮ, ವಿಷ್ಣು ಮತ್ತು ಶಿವನ ಸ್ವರೂಪ ಎಂದು ಕರೆಯುತ್ತಾರೆ.
ನೋಡಿ, ಮೇನ್ ರೋಡ್ ಬಂದಾಯಿತು. ನನ್ನ ರಾಮ ಅಲ್ಲಿ ನಿಂತಿದ್ದಾನೆ, ಇನ್ನೊಬ್ಬ ಹುಡುಗ ಬರ್ತಾ ಇದ್ದಾನೆ, ಇನ್ನೊಬ್ಬ ಎಲ್ಲಿದ್ದಾನೆ ಗೊತ್ತಿಲ್ಲ. ಬನ್ನಿ, ಇವಾಗ ಈ ಹೈವೇಲಿ ಸ್ವಲ್ಪ ನಿಧಾನನೇ ಹೋಗಬೇಕು. ನಾಗ್ಪುರ ಹೈವೇ ತ್ರ್ಯಂಬಕೇಶ್ವರ. ಯಾಕೆಂದರೆ ನಾನು ಬರುವಾಗ ಒಬ್ಬ ಹುಡುಗ ಮಳೆ ಬರ್ತಾ ಇತ್ತು, ನನ್ನ ಸೈಡಲ್ಲೇ ನಿಂತಿದ್ದೆ, ಬಂದ್ಬಿಟ್ಟು ನನಗೆ ಇಟ್ಬಿಟ್ಟ ಸರಿಯಾಗಿ. ನೋಡಿ, ಇದು ಅವನೇ ಹರಿದಾಗಿರೋದು ನೋಡಿ. ಇವು ನನಗೇನು ಆಗಿಲ್ಲ, ಇನ್ನೂ ಬಿದ್ದಿಲ್ಲ. ಎಷ್ಟು ನೀಟಾಗಿ ಗಾಡಿ ಓಡಿಸಿದ್ರು ಆಗೋದಾಗುತ್ತೆ. ಸ್ವಲ್ಪ ನೀವೇ ನಿಧಾನ ಹೋಗಿ ಅನ್ನುತ್ತಾ ನಮ್ಮ ಹುಡುಗ ಬರ್ತಾ ಇದ್ದಾನೆ. ಬನ್ನಿ ನೋಡಿ, ನಾವು ತಿಂಡಿ ಸಲುವಾಗಿ ನಿಂತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಇದೇ ಹೋಟ್ಲು. ತಿಂಡಿ ಸಲುವಾಗಿ ನಿಂತ್ಕೊಂಡಿದ್ದೀವಿ. ಬನ್ನಿ, ತಿಂಡಿ ತಿಂದು ಮತ್ತೆ ನಾವು ಮೂವ್ ಆಗೋಣ. ಅಣ್ಣ ವಡಾಪಾವ್ ತಂದು ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಓ, ವಡಾಪಾವ್ ಬಂತು, ವಡಾಪಾವ್. ಬನ್ನಿ ತಿನ್ನೋಣ. ತಿಂದು ಅಂದರೆ ಒಂದಾದ್ಮೇಲೆ ಒಂದು ಎಲ್ಲ ಮುರಿದೋಯ್ತಾ ಇದ್ದಾವೆ ನೋಡಿ. ಇದು ಮುರಿದೋಯ್ತು, ಮೈಕು ಕಳೆದೋಯ್ತು. ಮೈಕ್ ಇದೆಯಲ್ಲ ಅದು ಇಲ್ಲಿ ಹಚ್ಕೊಳ್ಳೋದಿದೆ, ಮೊಬೈಲ್ಗೆ ಹಚ್ಕೊಳ್ಳೋದಿಲ್ಲ ಮೈಕು. ಇದನ್ನು ಮುರಿದೋಯ್ತು, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಹೋಗಿದ್ದಾಯ್ತು, ಬನ್ನಿ ಮುಂದೆ ಹೋಗೋಣ. ಇವಾಗ ನಾವು ನಮ್ಮ ಫ್ರೆಂಡ್ದು ಏನೋ ಸೈಬರ್ದು ಇದು ಆಗಿತ್ತು ಅಂತ ಸೈಬರ್ಗೆ ಬಂದಿದ್ವಿ ನಾವು, ನೋಡ್ತಾ ಇರ್ಬೋದು. ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ಬನ್ನಿ ಮುಂದೆ ಹೋಗಿ ಇವಾಗ ಸೈಕಲ್ದು ಸ್ವಲ್ಪ ಸ್ಟ್ಯಾಂಡು ಗಿಂಡು ಎಲ್ಲ ನೀಟಾಗಿ ಮಾಡಿಕೊಂಡು ಮತ್ತೆ ನಾವು ಭೇಟಿ ಆಗೋಣ. ಬನ್ನಿ. ನೋಡ್ರಿ, ನಾವು ಸೈಕಲ್ ಶಾಪ್ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಹಿಂದೆ ಸೈಕಲ್ಗಳೆಲ್ಲ ನಿಂತಿದ್ದಾವೆ. ನನ್ನ ಸೈಕಲ್ಲು ಮತ್ತು ನನ್ನ ಫ್ರೆಂಡ್ ಸೈಕಲ್ಲು ಇಬ್ಬರದ್ದು ನಿಲ್ಸಿದ್ದೀನಿ. ಬನ್ನಿ ಒಳಗಡೆ ಹೋಗಿ ಮಾತಾಡೋಣ ಅಂತ. ಅದು ಸೈಕಲ್ ಶಾಪ್ ನೋಡಿ, ನನ್ನ ಫ್ರೆಂಡ್ ಸೈಕಲ್ ಕೆಳಗಡೆ ಬಿದ್ದು ಸ್ಟ್ಯಾಂಡು ಮುರಿದೋಗಿದೆ, ನೋಡ್ತಾ ಇರ್ಬೋದು. ಅವ್ರು ನೋಡಿ ಅಲ್ಲಿಂದ ಬಂದಿದ್ದಾರೆ, ಏನು ಎತ್ತ ಅಂತ ಎಲ್ಲ ಕೇಳ್ತಾವ್ರೆ. ಬನ್ನಿ ಮಾತಾಡ್ಕೊಂಡು ಮತ್ತೆ ನೀವು ಕಂಟಿನ್ಯೂ ಮಾಡಿ. ಕೌನ್ಸ
तो आप इतना लोड उसके ऊपर मत रखो, आप दीवार में लगाओ।
वो दीवार से ही लगाता हूँ।
स्टैंड के भरोसे मत रहो।
ನಮ್ಮ ಹುಡುಗನ ಸೈಕಲ್ಲು ಮಾಡ್ತಾ ಇದ್ದಾರೆ. ನನ್ನ ಸೈಕಲ್ ಹೊರಗಡೆ ಇದೆ. ನನ್ನ ಸೈಕಲ್ ಹಾಲತ್ತು ತುಂಬ ಕ್ರಿಟಿಕಲ್ ಆಗಿದೆ ನೋಡಿ. ಇದು ಇವೆಲ್ಲ ಮುರಿದೋಗಿದೆ, ಇದನ್ನು ಮುರಿದೋಗಿದೆ. ನಾನು ಇದು ಗಾಡಿದ್ದು ಇದು ಇರುತ್ತಲ್ಲ, ಈ ಕಡ್ಡಿಗಳನ್ನ ಹಾಕಿ ಇದನ್ನು ನಡೆಸ್ತಾ ಇದ್ದೆ. ಕರ್ನಾಟಕದಿಂದ ನಾನು ಅಫ್ಜಲ್ಪುರಿಂದ ನಾನು ಅಲ್ಲಿಂದ ಬಂದು ಇವಾಗ ಇಲ್ಲಿ ಚೇಂಜ್ ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಬನ್ನಿ ಓನರ್ ಹತ್ರ ಮಾತಾಡೋಣ. ನೋಡ್ರಿ, ನಾನು ಹೇಳ್ದಂಗೆ ನನ್ನ ಸೈಕಲ್ದೆಲ್ಲ ಮುಗಿದಿದೆ ಕೆಲಸ. ನೋಡ್ತಾ ಇರ್ಬೋದು ನೋಡಿ, ಇದನ್ನು ಬೋಲ್ಟ್ ಹಾಕಿ ಆ ಅಣ್ಣ ಫಿಟ್ ಮಾಡಿದ್ರು. ತುಂಬ ಒಳ್ಳೆ ವ್ಯಕ್ತಿ ಇದ್ದಾರೆ. ನೋಡ್ತಾ ಇರ್ಬೋದು ನೀವು. ಏನು ಹೇಳಬೇಕು ಅಂತಂದರೆ 1 ರೂಪಾಯಿ ಕಾಸು ತೊಗೊಂಡಿಲ್ಲ ನನ್ನ ಹತ್ರ, ಹಾಗೆ ಮಾಡಿಕೊಟ್ರು. ಸ್ವಲ್ಪ ಚೈನು ಮತ್ತು ಎಲ್ಲ ನೋಡಿ. ನಾನು ಇವಾಗ ಆ ಅಣ್ಣನ ಜೊತೆ ಮಾತಾಡಿಸ್ತೀನಿ, ಬನ್ನಿ. ಇವ ಅಣ್ಣನೇ ನಮ್ಮ ಸೈಕಲ್ನ ಕೆಲಸ ಎಲ್ಲ ಮಾಡಿಕೊಟ್ಟಿದ್ದು. ನಮಸ್ಕಾರ, ಜೈ ಶ್ರೀರಾಮ್.
ನಮಸ್ಕಾರ, ಜೈ ಶ್ರೀರಾಮ್.
ಬೋಲೋ ಬಾಬು, ಕ್ಯಾ ತೋ ಬೋಲೋ ಥೋಡಾ. ಬರ್ತೀನಿ. Thank you so much ಕೆಲಸ ಮಾಡಿದ್ದಕ್ಕೆ, ಮಾಡಿಕೊಟ್ಟಿದ್ದಕ್ಕೆ.
Thank you, visit again.
ಹಾಂ, Okay, thank you.
Thank you, visit again.
तुम्हारा शॉप कहाँ है वो थोड़ा बता दीजिए हमारा.
हमारा shop Nashik Gangapur road, Shiv Shakti cycle, Gangapur road.
Okay, ನೋಡ್ರಿ, ಶಾಪ್ ಹೆಸರು ಹೇಳಿದ್ರು. ಇವಾಗ ನೀವು ಯಾರಾದರೂ ನಾಶಿಕ್ ಬಂದರೆ ಇಲ್ಲಿ ವಿಸಿಟ್ ಕೊಡಿ. ನೋಡ್ತಾ ಇರ್ಬೋದು, ಎಲ್ಲ ಥರದ ಸೈಕಲ್ ಸಿಗುತ್ತೆ. ಬಂದು ಒಂದ್ಸಲ ವಿಸಿಟ್ ಕೊಡ್ರಿ. ಮತ್ತೆ ಸಿಗೋಣ ಮುಂದೆ. ನೋಡಿ ಸರ್ರು ನಾಷ್ಟ ಗೀಷ್ಟ ಮಾಡಿ ಅಂತ ಹೇಳ್ತಿದ್ದಾರೆ. ನಾನು ಬೆಳಗ್ಗೆಯಿಂದ ನಾವು ಏನು ತಿಂದೇ ಇಲ್ಲ. ಇವನು ಒಂದು ಎರಡು ಎರಡು ವಡಪಾವ್ ತಿಂದ, ನಾನೊಂದು ವಡಪಾವ್ ತಿಂದೆ, ಒಂದು ಟೀ ಕುಡಿದ್ವಿ. ಅಷ್ಟ್ರ ಮೇಲೇ ನಮ್ಮದು ಇವತ್ತಿನ ದಿನ ನಡೀತು. ಯಾಕೆಂದರೆ ನಮ್ಮ ಸೈಕಲ್ಲು ಸ್ವಲ್ಪ ಖರಾಬಾಗಿರೋ ಕಾರಣದಿಂದ ನಾವು ಏನು ತಿಂಡಿನ ತಿನ್ನೋಕ್ಕಾಗಿಲ್ಲ. ನಂದು ಕ್ಯಾರಿಯರು ಇನ್ನೂ ಸಿಗಲಿಲ್ಲ. ನೋಡೋಣ, ಕ್ಯಾರಿಯರ್ ಸಿಕ್ತು ಅಂದರೆ ತುಂಬ ಒಳ್ಳೇದಾಗುತ್ತೆ. ದೇವರು ಆಟ ಆಡಿಸ್ತಾ ಇದ್ದಾನೆ, ನೋಡೋಣ ಬನ್ನಿ. ನನ್ನ ಸೈಕಲ್ಗೆ carrier ಕೂಡಿಸ್ತಾ ಇದ್ದೀನಿ, ಇದೇ ಕ್ಯಾರಿಯರು.
Confirm
ಇವಾಗ ಓನರ್ಗೆ ಮಾತಾಡಿಸೋಣ. ಬ್ರೋ, ये कौन सा दुकान है?
A to Z cycle.
हाँ, ये क्या क्या मिलता है सब बता दीजिए.
के अंदर तुमको एक्सेसरी बोलो तो साइकिल मिलेंगी 29 की, 26 की साइकिल, 20 की साइकिल, बैटरी ऑपरेट सब मिलेंगे उसके अंदर।
ये कौन सा एरिया में है वो भी बता दीजिए.
ये शालीमार A to Z signal.
हाँ ನೋಡಿ, ಇವಾಗ ಶಾಲಿಮಾರ್ ಅನ್ನೋ ಏರಿಯಾದಲ್ಲಿ ನಾನು ನೋಡ್ತಾ ಇರ್ಬೋದು. ನನ್ನ ಸೈಕಲ್ ಮಾಡ್ತಾಯಿದ್ದಾರೆ ಅಣ್ಣ. ಬನ್ನಿ, ನನ್ನ ಸೈಕಲ್ ಮಾಡಿದ್ಮೇಲೆ ಮತ್ತೆ ನಾವು ಭೇಟಿಯಾಗೋಣ.
ಸೈಕಲ್ಲು ಕುತ್ಕೊಂತು, ಯಾರು ಇಲ್ಲ ಇಲ್ಲ ಅಂದರು.
रोड बाइक साइकिल उसने शिव शक्ति इधर उधर पूरा घूम के आ गए थे।
ಇವಾಗ ಇಲ್ಲಿ ಮಾಡಿದಾರ ಅಣ್ಣ, ಇವ ಅಣ್ಣ ಮಾಡಿದಾರ. Bro thank you bro, thank you so much, thank you so much.
Thank you दोस्त, तुम्हारे दोस्त तुम्हारा काम कर दिए, टेंशन मत लो। एक हमारा
ಈ ಕ್ಯಾರಿಯರು ಹೆಂಗೆ ಮುರಿದೋಗಿದೆ ಅಂತ ಇವ ಅಣ್ಣ ತೋರಿಸ್ತಾರೆ. ಭಯ್ಯ ಏ ಕೈಸಾ ಕೈಸಾ ನಿಕ್ಲಾ ಬತಾ ದೀಜಿಯೇ ಥೋಡಾ.
ये इसके अंदर नट के अंदर से टूट गया ये क्लिप, एल्यूमिनियम की कैरेज थी ये जो क्लिप टूट गई इसकी, यहाँ से पूरी टूट गई दोस्तों कैरेज, ये देखो पूरा। ये
ರೀ ನನ್ನ ಸೈಕಲ್ಲು ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಒಂದು ಇದು ಟೈಟ್ ಆಗಿ ಇದು ಮಾಡಿಸ್ತಿದ್ದಾರೆ, ಮತ್ತು ಇನ್ನೊಂದು ಇಲ್ಲಿ ನೋಡಿ ಎರಡು.
ಇದು ಜನಾರ್ದನ್ ಆಶ್ರಮ. ಇದು ಇರೋದು ನಾಶಿಕಲ್ಲಿ. ತುಂಬ ನಾನು ನಿನ್ನೆ ರಾತ್ರಿ ಬಂದಿರೋ ಕಾರಣದಿಂದ ಅಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಅಂದರೂ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತುಂಬ ಖುಷಿ ಆಯಿತು. ಏಕೆ ನೈಟು 10 ಗಂಟೆಗೆ ಬಂದ್ರೂ ಊಟ ಗೀಟ ಕೊಟ್ಟು ತುಂಬ ಪ್ರೀತಿಯಿಂದ ಕೊಟ್ಟು ಪ್ರೀತಿಯಿಂದ ಮತ್ತು ಇರ್ರಿ ಅಂತ ಹೇಳಿ.
ನೋಡಿ ಇವಾಗ ಟೀ ಕುಡಿದ್ವಿ, ನಮ್ಮ ಕರ್ನಾಟಕದವ್ರು ಸಿಕ್ಕಿದ್ದಾರೆ ಡ್ರೈವರು. ನೋಡಿ ಇವ ಅಣ್ಣ ಮೈಸೂರವರು, ಗಾಡಿ ಅವರು ಲಾರಿ ಅವರು ಟೀ ಕುಡಿತಾ ಅವರು ಎಲ್ಲಿ ಏನು ಎತ್ತ ಅಂತ ಕೇಳಿದ್ರು. ನೋಡಿ ಇವ ಅಣ್ಣನೇ, ಮಾತಾಡ್ಸೋಣ ಅಣ್ಣನ ಜೊತೆ. ಅಣ್ಣ ನಮಸ್ಕಾರ.
ನಾವು ಮೈಸೂರವರು.
ಹಾಂ
ಕನ್ನಡ ರಾಜ್ಯೋತ್ಸವ ಬೋಟ ನೋಡಿದ ತಕ್ಷಣ ಮಾತಾಡಿದೆ.
ಓಕೆ
ಎಲ್ಲಿಂದ ಬಂದಿದ್ದು, ಎಲ್ಲಿ ಹೋಯ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಆಲ್ ಇಂಡಿಯಾ ಟೂರ್ ಹೊಡಿತಾ ಇದು ಮಾಡ್ತಾ ಇದೀವಿ ಅಂತ ಹೇಳಿದ್ರು.
okay
Wish you all the best.
okay, thank you so much. ಮತ್ತೆ ಮುಂದೆ ಸಿಗೋಣ ಬನ್ನಿ. ನೋಡಿ ನಾವಿವಾಗ ಸಿನ್ನರಲ್ಲಿ ಇದೀವಲ್ಲ, ನಮ್ಮ ಹುಡುಗನ ಸೈಕಲ್ಲು ಪಂಚರ್ ಆಗಿದೆ, ನೋಡ್ತಾ ಇರ್ಬೋದು. ನನ್ನ ಸೈಕಲಲ್ಲಿದೆ, ಇವನ ಸೈಕಲ್ ಪಂಚರ್ ಆಗಿದೆ, ಅದ್ರ ಸಲುವಾಗಿ ತೆಗಿತಾ ಇದ್ದಾನೆ. ಬನ್ನಿ ಪಂಚರ್ ಹೆಂಗೆ ಮಾಡ್ತೀವಿ ನಾವು ನೋಡೋಣ. ನೋಡಿ ನಮ್ಮ ಹುಡುಗನ ಸೈಕಲ್ ಪಂಚರೇ ಇಲ್ಲ ಅಂದರೂ ಏರ್ ಎಳಿತಾ ಇದೆ ಅಂದರೆ ಏನು, ಬನ್ನಿ ನೋಡೋಣ. ಹಾಂ ನೋಡ್ರಿ ಬೀದರ್ ಮಂದಿ ನೋಡ್ರಿ, ಟೋಲ್ದು ಈಗ ಅಲ್ಲಿ ಟೀ ಕುಡ್ಲಕ್ಕೆ ನಿಂತಿದ್ದೇವೆ. ಅಲ್ಲಿ ನನ್ನ ಸೈಕಲ್ ನಿಂತದು, ಅಲ್ಲಿ ನನ್ನ ಫ್ರೆಂಡ್ ನಿಂದಿರ್ತದ ನೋಡ್ರಿ ಸೈಕಲ. ಬರ್ರಿ ಚಾ ಹೆಂಗೆ ಇಲ್ಲಿ ಪಾರ್ಕ್ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಇವಾಗ ದರ್ಶನಕ್ಕೆ ಸಲುವಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಬೀದರ್ ಜನ ಎಲ್ಲರೂ, ನಿಮಗೂ ದರ್ಶನ ಮಾಡಿಸ್ತೀನಿ. ನೋಡ್ತಾ ಇರ್ಬೋದು ನಮ್ಮ ಸೈಕಲ್ ನೋಡ್ರಿ.
गुजरात को जाऊंगा, ये दिल्ली को चला जाएगा।
तुम काशी से हो? मैं काशी, मेरा घर इधर।
ನೋಡ್ರಿ, ಊರವ್ರಿಗೆಲ್ಲ ಕೇಳಿದೆ, ಕೇಳಿ ನೋಡಿ ನಮ್ಮ ಶಿವಾಜಿ ಮಹಾರಾಜ್ ಪುತ್ರ ಹತ್ರ ಇದ್ದೀನಿ. ತುಂಬ ಅಂದರೆ ತುಂಬ ಆಯಾಸ ಆಗ್ಬಿಟ್ಟಿತ್ತು. ತುಂಬ ಅಂದರೆ ಬೆನ್ನು ಎಷ್ಟು ನೋವ್ತಾ ಇದೆ ಅಂದರೆ ಹೇಳೋಕ್ಕಾಯ್ತಾ ಇಲ್ಲ, ಅಷ್ಟು ಬೆನ್ನು ನೋವ್ತಾ ಇದೆ. ಅದಕ್ಕೆ ಆ ಹುಡ್ಕೊಂಡು ಕೇಳಿ ಇವಾಗ ಏನು ಮಾಡಬೇಕು ಅಂದರೆ ಒತ್ತಿಸ್ಬೇಕು. ನೋಡೋಣ ಬನ್ನಿ. ಎಲ್ಲ ಅಂಕಲ್ಲು ಈ ಹೋಟ್ಲಲ್ಲಿ ಟೀ ಕುಡೀರಿ ಅಂತ ಹೇಳಿದ್ದಾರೆ. ಇದೇ ಹೋಟ್ಲು ಗಾಯತ್ರಿ ಅಂತ ನೋಡಿ, ಇದೇ ಹೋಟ್ಲು. ಏನಾದರೂ ಬಿಸ್ಕೆಟ್ ಗಿಸ್ಕೆಟ್ ತೊಗೊಳ್ಳಿ ಅಂತ ಹೇಳಿದರು. ಬನ್ನಿ ಕುಡಿಯೋಣ. ಟೀ ಸೂಪರ್ ಆಗಿದೆ. ಇವಾಗ ಇನ್ನು 28 ಕಿಲೋಮೀಟರ್ ಇರೋದು ಘೃಷ್ಣೇಶ್ವರ್. ಬನ್ನಿ ಹೋಗಿ ಮತ್ತೆ ನಿಮ್ಮನ್ನು ಭೇಟಿಯಾಗೋಣ.
ಭಾರತದ ಔರಂಗಾಬಾದ್ನಲ್ಲಿರುವ ಎಲ್ಲೋರಾ ಗುಹೆಗಳು ವಿಶ್ವದ ಪರಂಪರೆ ತಾಣವಾಗಿದೆ. ವಿಶ್ವದ ಅತಿದೊಡ್ಡ ಬಂಡೆ ಕತ್ತರಿಸಿ ಗುಹೆ ಸಂಕೀರ್ಣದಲ್ಲಿ ಒಂದಾದ ಇದರಲ್ಲಿ ಹಿಂದೂ, ಬೌದ್ಧ ಮತ್ತು ಜೈನ ಗುಹೆಗಳು ಸೇರಿದಂತೆ 600 ಕಲಾಕೃತಿ ಹೊಂದಿದವೆ. ಪ್ರಮುಖ ಉದಾಹರಣೆ ಮತ್ತು ಹಲವಾರು ಕಟ್ಟುನಿಟ್ಟಾಗಿ ಗುಹೆಗಳನ್ನು ಅಲ್ಲ, ಏಕೆಂದರೆ ಅವುಗಳಿಂದ ಛಾವಣಿಯಲ್ಲಿ ಗುಹೆ 16 ವಿಶ್ವದ ಅತಿದೊಡ್ಡ ಏಕಶಿಲಾ ಬಂಡೆಯ ಉನ್ನತ ಹೊಂದಿದೆ. ಕೈಲಾಸ ದೇವಾಲಯವು ಶಿವನ ದೇವರಿಗೆ ಅರ್ಪಿಸುವಂತಹ ರಥ ಆಕಾರದ ಸ್ಮಾರಕ. ಕೈಲಾಸ ದೇವಾಲಯವು ಉನ್ನತ ವಿವಿಧ ಹಿಂದೂ ದೇವತೆಯ ಚಿತ್ರಿಸುವ ಶಿಲ್ಪಯ ಹಾಗೂ ಎರಡು ಪ್ರಮುಖ ಹಿಂದೂ ಕಾವ್ಯಗಳನ್ನು.
ನಾವು ಇವಾಗ ಬಂದಿರೋದು ಘೃಷ್ಣೇಶ್ವರ ದೇವಸ್ಥಾನದ ಮಹಾರಾಷ್ಟ್ರ ಔರಂಗಾಬಾದ್ ಜಿಲ್ಲೆಯ ವೆರೋಲಾ ಗ್ರಾಮದಲ್ಲಿ. ಇವಾಗ 5ನೇ ಜ್ಯೋತಿರ್ಲಿಂಗವಾದ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ 18ನೇ ಶತಮಾನದ ಕೆಂಪು ಕಲ್ಲಿನಿಂದ ನಿರ್ಮಿಸಲಾಗಿದೆ. ಈ ದೇವಾಲಯವು ಶಿವನ ಭಕ್ತನ ಪವಿತ್ರ ಸ್ಥಳ. ನೋಡ್ರಿ ಅಣ್ಣ ಬಾಳೆಹಣ್ಣು ತಂಗ್ತಾ ನೋಡಿ, ಎಷ್ಟು ಬಾಳೆಹಣ್ಣು ಇದಾವೆ. ಇದು ಒಂದು ಡಜನ್ಕಿಂತ ಜಾಸ್ತಿ ಇದಾವೆ ಬಾಳೆಹಣ್ಣು. ಏ, ಗಿರ್ರ, ಗಿರ್ರ, ಗಿರ್ರ. ನೋಡ್ರಿ, thank you Babu, thank you so much. Jai Shriram.
Jai Shriram.
ಚಲೋ.
चैनल का नाम क्या है?
I am 5 rider 1000. ನೋಡ್ರಿ, ಆ ಅಂಕಲ್ಲು ಏನಾದರೂ ತಗೋ, ಏನಾದರೂ ತಗೋ, ತಗೋ ತಗೋ ಅಂತ ಹೇಳ್ತಿದಾರೆ. ನಾನಾದರೂ ಸ್ವೀಟು ತಿನ್ನಲ್ಲ ಈ ಅಂಕಲ್ಲು. ಈಗ ಏನಂತ ನಾನು ಡಿಸೈಡ್ ಮಾಡಬೇಕು ಅಂತ ಗೊತ್ತಾಯ್ತಿಲ್ಲ. ಏನು ತಗೊಳ್ಳೋಣ ನೋಡ್ರಿ. ಇಲ್ಲಿ ಅಣ್ಣ ಸಿಕ್ಕವ್ರೆ, ನನ್ನ ಸೈಕಲ್ ನಿಂತೈತೆ, ಕಾಣಿಸ್ತಾ ಇದೆಯಲ್ಲ. ಈ ಅಣ್ಣ ನನ್ನನ್ನು ಕರೆಸಿ ಟೀ ಕುಡಿಸ್ತಾ ಇದ್ದಾರೆ.
ಜೈ ಶ್ರೀ ಮಹಾಕಾಲ್. ನೋಡ್ತಾ ಇರ್ಬೋದು. ಯಾಕೆಂದರೆ ನಾನು ವಿಡಿಯೋ ಮಾಡೋಕ್ಕೆ ತುಂಬ ಬೆನ್ನೋವು ಬರ್ತಾ ಇರೋ ಕಾರಣದಿಂದ ವಿಡಿಯೋ ಮಾಡೋಕೆ ಆಯ್ತಾ ಇಲ್ಲ, ಸಾರಿ. ಮತ್ತೆ ಸಿಗೋಣ. ನೋಡಿ, ನನ್ನ ಸೈಕಲ್ಲು ಇಲ್ಲಿದೆ. ಇದು ನೋಡ್ತಾ ಇರ್ಬೋದು. ಇವತ್ತು ತುಂಬ ಅಂದರೆ ತುಂಬ ನನಗೆ ಆಯಾಸ ಆಗಿದೆ. ಯಾಕೆಂದರೆ ಒಬ್ಬನೇ ಇದ್ದೀನಲ್ಲ, ನನ್ನ ಫ್ರೆಂಡು ಬಿಟ್ಟೋಗಿದ್ದಾನೆ ನನಗೆ. ಬಿಟ್ಟೋಗಿಲ್ಲ, ಅವನು ಸ್ವಲ್ಪ ಕೇವ್ ನೋಡೋಕ್ಕಂತ ಹಿಂದೆ ಹೋದ, ನಾನು ಮುಂದೆ ಬಂದುಬಿಟ್ಟೆ. ಏನಾದರೂ ಒಂದು 80 ಕಿಲೋಮೀಟ್ರ್ 90 ಕಿಲೋಮೀಟ್ರ್ ದೂರ ಇದ್ದೀನಿ ಅವನಿಗೆ. ನೋಡ್ತಾ ಇರ್ಬೋದು, ಇಲ್ಲಿ ಅಣ್ಣಂದ್ರು ಸಿಕ್ಕಿದ್ದಾರೆ. ನೋಡ್ತಾ ಇರ್ಬೋದು, ಇವರೆಲ್ಲ ಸಿಕ್ಕಿದ್ದಾರೆ. ಇವರು ನಡ್ಕೊಂಡು कौन से गाँव को जा रहे आप?
खंडवा।
खंडवा। कितने दिन से चल रहे?
एक दिन, 3 दिन से।
3 दिन से। क्या कौन सा गाँव है आपका?
जड़गांव।
जड़गांव।
जड़गांव के पास।
जड़गांव, ठीक है। ಹಾಂ, ನೋಡಿದ್ರ ಅಣ್ಣಂದ್ರೆಲ್ಲ ನಡ್ಕೊಂಡು ಹೋಗ್ತಿದ್ದಾರೆ ಖಂಡವಾಗೆ. ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಬಯಸೋಣ. ಮತ್ತೆ ನಾನು ಸಿಗ್ತೀನಿ, ಬನ್ನಿ. ಈ ಊರಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಫುಲ್ಲು ಟ್ರಾಫಿಕ್ ಇತ್ತು. ಯಾಕೆಂದರೆ ಗುಂಡಿಗಳು ಜಾಸ್ತಿ ತೋಡಿರೋ ಕಾರಣದಿಂದ ತುಂಬ ಟ್ರಾಫಿಕ್ ಇತ್ತು. ಅದ್ರ ಕಾರಣದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇನ್ನೂ ಟ್ರಾಫಿಕ್ ಕ್ಲಿಯರ್ ಆಯ್ತಾ ಇದೆ, ಸ್ವಲ್ಪ ಸ್ವಲ್ಪ ಅಲ್ಲಿ ಕಾಣಿಸ್ತಾ ಇದೆ. ಹಿಂದೆ ಅಂತೂ ತುಂಬ ಟ್ರಾಫಿಕ್ ಇತ್ತು. ಹಾಗೆ ದೊಡ್ಡ ರೋಡು ಬಂದು ಕಲಿತಾ ಇತ್ತಲ್ಲ ಇಲ್ಲಿ ಹೈವೇ, ಅದ್ರ ಸಲುವಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ನೋಡಿ ಗುಂಡಿ ಎಷ್ಟು ತೋಡಿದ್ದಾರೆ ಅಂತ. ಇಲ್ಲೆಲ್ಲ ಯಾವ ಥರ ಗಾಡಿ ಓಡಿಸ್ತಾರೆ ಅಂದರೆ ಸ್ಪೀಡಾಗಿ. ಇವಾಗ ಒಬ್ಬ ಟ್ರ್ಯಾಕ್ಟ್ರವನು ಮತ್ತು ಒಂದು ಟ್ರ್ಯಾಕ್ಟ್ರು, ಒಂದು ನಿಮಿಷ ಮಾಡ್ತೀವಿ. ಓ ನಮ್ಮ ಒಬ್ಬ ಟ್ರ್ಯಾಕ್ಟ್ರವನು ಒಬ್ಬ ಒಬ್ಬ ಟ್ರ್ಯಾಕ್ಟ್ರವನು ಒಬ್ಬ ಲಾರಿಯವನು ಇಬ್ಬರು ಗುದ್ಕೊ ಹೋಗ್ತಿದ್ರು ನನ್ನಿಂದ. ಯಾಕಂದರೆ ನಾನು ಸೈಡಲ್ಲಿದ್ದೆ, ಅವನು ಟ್ರ್ಯಾಕ್ಟ್ರವನು ಸಡನ್ನಾಗಿ ಬಂದ, ಇವ್ನು ಲಾರಿಯನ್ನು ಕಂಟ್ರೋಲ್ ಆಗಲಿಲ್ಲ, ಸರ್ರ ಅಂತ ಗುದ್ದೆ ಬಿಡ್ತಿದ್ದ. ಏ ದೇವ್ರ ದಯ, ಯಾಕಂದರೆ ನನ್ನನ್ನೆಲ್ಲ ಆ ಗಾಡಿಯವನ್ನ ಯಾರು ಟ್ರ್ಯಾಕ್ಟ್ರ್ ಇತ್ತಲ್ಲ ಅವ್ರು ಗುದ್ದೆ ಬಿಡ್ತಿದ್ದ. ಅವನು ಚೀರ್ತಾವನೆ ಹಾಂ ಅಂತ.